ನಮಸ್ತೆ ವೀಕ್ಷಕರೇ, ಇವತ್ತು ನಾನು ತುಳಸಿ ಹಬ್ಬ ಯಾವಾಗ ಮಾಡಬೇಕು, ಯಾವ ದಿವಸ ತುಳಸಿ ಹಬ್ಬ ಬರುತ್ತೆ ಅಂತ ಹೇಳ್ತೀನಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ಈ ಹಬ್ಬವನ್ನು ಆಚರಿಸಲಾಗುತ್ತೆ. ಇದು ದೇವೋತ್ಥಾನ ಏಕಾದಶಿಯಂದು ಯೋಗ ನಿದ್ರೆಯಿಂದ ಎದ್ದ ವಿಷ್ಣು ದೇವರು ಶಾಲಿಗ್ರಾಮ ರೂಪದಲ್ಲಿ ತುಳಸಿಯನ್ನು ವಿವಾಹವಾಗುತ್ತಾನೆ ಎಂದು ನಂಬಲಾಗಿದೆ. ತುಳಸಿ ಗಿಡಗಳನ್ನ, ತುಳಸಿ ಎಲೆಗಳನ್ನ ದಾನ ಧರ್ಮ ಮಾಡೋದಕ್ಕೂ ಕೂಡ ತುಂಬಾ ಶ್ರೇಷ್ಠ. ತುಳಸಿ ಗಿಡವನ್ನ ಮನೆಯ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನೆಡುವುದು ಶುಭ ಎಂದು ಪರಿಗಣಿಸಲಾಗುತ್ತೆ. ದಕ್ಷಿಣ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ಇಡಬಾರದು ಎಂದು ಕೂಡ ಹೇಳ್ತಾರೆ. ಆದಷ್ಟು ತುಳಸಿ ಗಿಡವನ್ನ ಪ್ಲಾಸ್ಟಿಕ್ ಪಾಟ್ ನ ಬದಲು ಮಣ್ಣಿನ ಪಾತ್ರೆಯಲ್ಲಿ ತುಳಸಿ ಗಿಡವನ್ನ ಇಡಿ. ತುಳಸಿಯ ಹಬ್ಬ ಬಂದಿರೋದು ನವೆಂಬರ್ ಎರಡನೇ ತಾರೀಕು ಭಾನುವಾರ. ನವೆಂಬರ್ ಎರಡನೇ ತಾರೀಕು ಭಾನುವಾರ. ದ್ವಾದಶಿ ತಿಥಿ ಆರಂಭ ಆಗೋದು ಏಳು ಮೂವತ್ತೊಂದಕ್ಕೆ, ದ್ವಾದಶಿ ತಿಥಿ ಎಂಡ್ ಆಗೋದು ಐದು ಏಳಕ್ಕೆ ಬೆಳಗ್ಗೆ. ನವೆಂಬರ್ ಮೂರನೇ ತಾರೀಕು ನವೆಂಬರ್ ಮೂರನೇ ತಾರೀಕು ಬೆಳಗಿನ ಜಾವ ಐದು ಏಳು ಎ ಎಂಗೆ ನವೆಂಬರ್ ಮೂರನೇ ತಾರೀಕು ದ್ವಾದಶಿ ತಿಥಿ ಎಂಡ್ ಆಗುತ್ತೆ. ಆದ್ರಿಂದ ನೀವು ನವೆಂಬರ್ ಎರಡನೇ ತಾರೀಕು ಆದಷ್ಟು ಬೆಳಗಿನ ಜಾವ ಏಳು ಮೂವತ್ತೊಂದರಿಂದ ಸ್ಟಾರ್ಟ್ ಆಗುತ್ತೆ ತಿಥಿ. ಸಂಜೆ ಹೊತ್ತು ಗೋಧೂಳಿ ಮುಹೂರ್ತದಲ್ಲಿ ಮಾಡಿ, ಅದು ತುಂಬಾ ಶ್ರೇಷ್ಠ. ಇಲ್ಲಾಂದ್ರೆ ಬೆಳಗ್ಗೆ ನೆಕ್ಸ್ಟ್ ಡೇ ನವೆಂಬರ್ ಮೂರನೇ ತಾರೀಕು ಐದು ಏಳಕ್ಕೆ ಎಂಡ್ ಆಗುತ್ತೆ. ಅದ್ರೊಳಗಡೆ ನೀವು ಪೂಜೆ ಮಾಡ್ತೀನಿ ಅಂದ್ರೆ ಬೆಳಗ್ಗಿನ ಜಾವನೇ ಅದ್ರೊಳಗಡೆ ಪೂಜೆ ಮಾಡಿ. ಆದಷ್ಟು ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. ಇದು ವಿಷ್ಣು ಮತ್ತು ವೃಂದಾದೇವಿಯ ವಿವಾಹ ಅಂತ ಕೂಡ ಹೇಳ್ತಾರೆ. ಆದಷ್ಟು ಪ್ರತಿ ಮನೆಯಲ್ಲೂ ತುಳಸಿ ಪೂಜೆಯನ್ನ ತಪ್ಪದೆ ಮಾಡಿ. ಇದರ ಮಹತ್ವ ಏನು, ಮಂತ್ರ ಯಾವುದು ಅಥವಾ ಪೂಜಾ ವಿಧಿ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಬರುವಂತ ಎಲ್ಲ ಅಪ್ಡೇಟ್ಸ್ ಗಳನ್ನ ನೋಡಿ. ಧನ್ಯವಾದಗಳು.